ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ರಾಗಿ ಮಾಲ್ಟ್ ಮಾಡ್ತಾಯಿದ್ದೀನಿ. ರಾಗಿ ಅಂಬಲಿ ಮಾಡೋದು, ರಾಗಿ ಮಾಲ್ಟ್ ಮಾಡ್ತಾಯಿದ್ದೀನಿ. ರಾಗಿ ಮಾಲ್ಟ್ ಮಾಡೋದಕ್ಕೆ ಮೊದಲಿಗೆ ನಾನು ಇವಾಗ ಜೋಳ ತೊಗೊಂಡಿದ್ದೀನಿ. ಜೋಳನ ಅರ್ಧ ಕೆ ಜಿ ಜೋಳ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಹುರ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಹುರ್ಕೊಂಡು ಯಾವಾಗ ಮಾಡ್ಕೊಳ್ಳೋಣ. ನಾನು ಎರಡು ಚಾನಲ್ಗೆ ಮಾಡ್ತಿದ್ದೀನಿ, ಇಂದ್ರಾಣಿ ಇಂದ್ರಾ ವ್ಲಾಗ್ಸ್ಗೆ ಮತ್ತು ಇಂದಿರಾ ಮನೆ ಅಡುಗೆಗೆ ಎರಡಕ್ಕೂ ಮಾಡ್ತಿದ್ದೀನಿ. ಎರಡು ಚಾನಲ್ನು ನೋಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ನಮಗೆ ಸಪೋರ್ಟ್ ಮಾಡಿ. ಎರಡು ಚಾನಲ್ನು ಒಟ್ಟೊಟ್ಟಿಗೆ ನೋಡಿ ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಜೋಳ ಹುರಿದಾಗಿದೆ ನೋಡಿ. ಜೋಳ ಈ ಥರ ಹುರ್ಕೋ ಹುರಿ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ಜೋಳ ಹುರಿದಿದ್ದಾದಮೇಲೆ ನಾನಿವಾಗ ಪಿಸ್ತಾ ಹಾಕ್ತಾಯಿದ್ದೀನಿ. ಪಿಸ್ತಾ ನಾನು ಒಂದು ಕಪ್ ಹಾಕ್ಕೊಂಡಿದ್ದೆ, ಅದನ್ನು ಅರ್ಧ ಕಪ್ಪು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪು ಇಂದಿರಾ ಮನೆ ಅಡುಗೆ ಚಾನಲ್ಗೆ, ಅರ್ಧ ಕಪ್ಪು ಇಂದಿರಾ ಇಂದ್ರಾಣಿ ವ್ಲಾಗ್ಸ್ ಇಂದ್ರಾಣಿ ಇಂದಿರಾ ವ್ಲಾಗ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಪಿಸ್ತಾ ಹಾಕಿದ್ದಾದಮೇಲೆ ನಾವು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಇದಕ್ಕೆ ನಾವು ಇವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಾಬಲ್ ಕಡಲೆ ಒಂದು ಅರ್ಧ ಕಪ್ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಕಾಬಲ್ ಕಡಲೆ ಕೂಡ ನಮಗೆ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನಾವು ಹುರ್ಕೋಬೇಕು. ಯಾವುದೇ ವಸ್ತುನೂ ಸೀದೋಗಬಾರ್ದು, ಯಾವುದೇ ಪದಾರ್ಥನೂ ಸೀದೋಗಬಾರ್ದು, ಸೀದೋಗದೇ ಇರೋ ಥರ ಹುರ್ಕೋಬೇಕಾಗುತ್ತೆ. ನೋಡಿ, ಇವಾಗ ಕಡಲೆಕಾಳನ್ನು ಅರ್ಧ ಕಪ್ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಕಡಲೆಕಾಳು ಕೂಡ ನಾನು ಅರ್ಧ ಕಪ್ ಹಾಕ್ಕೊಂಡು ನಾವು ಇದು ಕಡಲೆಪುರಿ ಸ್ವಲ್ಪ ಕ ಕಡಲೆ ಕಾಣಿಸೋವರೆಗೂ, ಬೆಳ್ಳಗೆ ಕಾಣೋವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಪೂರ್ತಿ ಬೆಳ್ಳ ಬೆಳ್ಳಗೆ ಬರೋದಿಲ್ಲ, ಕಡಲೆ ಬರೋದಿಲ್ಲ, ಆದರೆ ಸ್ವಲ್ಪ ಓಪನ್ ಆಗೋ ತನಕ ನಾವು ಹುರ್ಕೋಬೇಕಾಗುತ್ತೆ. ನೋಡಿ, ಎಲ್ಲ ಬಣ್ಣ ಚೇಂಜ್ ಆಗಿದೆ. ಚೇಂಜ್ ಆದಮೇಲೆ ನಮಗೆ ಸ್ವಲ್ಪ ಬೆಳ್ಳ ಬೆಳ್ಳಗೆ ಓಪನ್ ಆಗುತ್ತೆ. ಆವಾಗ ನಾವು ಅದನ್ನು ತೆಗೆದ್ರೆ ಸಾಕಾಗುತ್ತೆ. ನೋಡಿ, ಎಲ್ಲ ಕಾಣ್ತಿದೆ ಅಲ್ವಾ, ಬೆಳ್ಳ ಬೆಳ್ಳಗೆ ಓಪನ್ ಆಗ್ತಿದೆ. ಆ ಥರ ಆಗೋವರೆಗೂ ನಾವು ಹುರ್ಕೊಳ್ಳೋಣ. ಹುರ್ಕೊಂಡಿದ್ದಾದಮೇಲೆ ಹೆಸ್ರು ಕಾಳು ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ ನಾನು. ಹೆಸ್ರು ಕಾಳು ಕೂಡ ಸ್ವಲ್ಪ ಬಣ್ಣ ಕ ಒಂಬಣ್ಣ ಬರೋವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಘಮ ಬರಬೇಕು, ಹೊಂಬಣ್ಣ ಬರಬೇಕು. ನೋಡಿ, ಈ ಥರ ಬಣ್ಣ ಚೇಂಜ್ ಆಗೋವರೆಗೂ ನಾವು ಹುರ್ಕೊಂಡ್ರೆ ಸಾಕಾಗುತ್ತೆ. ಸೀದೋಗಬಾರ್ದು, ಯಾವುದೇ ಒಂದು ಪದಾರ್ಥ ಸೀದೋದ್ರೂ ಮತ್ತು ರಾಗಿ ಮಾಲ್ಟು ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಜ್ಞಾಪಕ ಇರಲಿ, ಯಾವುದನ್ನು ಸೀಸಬಾರ್ದು, ಒಂದೇ ಉರಿ ಇರಬೇಕು. ಹುರುಳಿ ಕಾಳನ್ನು ಒಂದು ಕಪ್ ಹಾಕ್ಕೊಂಡಿದ್ದೀನಿ, ಒಂದು ಕಪ್ಪನ್ನ ಅರ್ಧ ಕಪ್ಪು ಹಾಕ್ಕೊಂಡು ಹುರಿತಾ ಇದ್ದೀನಿ. ಪ್ರತಿಯೊಂದು ನಾನು ಅರ್ಧ ಇದಕ್ಕೆ ಹಾಕ್ಕೊಂಡು ಹುರಿತಾ ಇದ್ದೀನಿ, ಅರ್ಧ ನಾವು ಇನ್ನೊಂದು ಚಾನಲ್ಗೆ. ಎರಡು ಚಾನಲಲ್ಲೂ ನಾವು ಒಂದೇ ಸರಿ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ರೀಕಂಟೆಂಟ್ ಬಂದುಬಿಡುತ್ತೆ ಅಂದ್ಬಿಟ್ಟು ನಾನು ಎರಡು ಚಾನಲ್ಗೂ ಸಪ್ರೇಟ್ ಸಪ್ರೇಟಾಗಿ ಇದಕ್ಕೆ ಅರ್ಧ ಅದಕ್ಕೆ ಅರ್ಧ ಹಾಕ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಹುರುಳಿಕಾಳನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಬಣ್ಣ ಚೇಂಜ್ ಆಗೋವರೆಗೂ ನಾವು ಹುರ್ಕೋಬೇಕಾಗುತ್ತೆ, ಕಪ್ಪಾಗಬಾರ್ದು. ಆಮೇಲೆ ಹುರ್ಕೊಂಡಿದ್ದಾದಮೇಲೆ ಇವಾಗ ನಾನು ಉದ್ದಿನಬೇಳೆ ಹುರ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಒಂದು ಅರ್ಧ ಕಪ್ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಕೂಡ ಸ್ವಲ್ಪ ಬಣ್ಣ ಚೇಂಜ್ ಆಗಬೇಕು, ಪೂರ್ತಿ ನಮಗೆ ಕಲರ್ ಚೇಂಜ್ ಆಗೋವರೆಗೂ ಇರಬಾರ್ದು. ಸ್ವಲ್ಪ ಬಣ್ಣ ಚೇಂಜ್ ಆದರೆ ಸಾಕು, ಸ್ವಲ್ಪ ಘಮ ಬರೋವರೆಗೂ ನಾವು ಹುರ್ಕೊಂಡ್ರೆ ಸಾಕಾಗುತ್ತೆ. ಗರಿ ಗರಿ ಆಗೋವರೆಗೂ ನಮಗೆ ಬಣ್ಣ ಚೇಂಜ್ ಆಗೋ ಅವಶ್ಯಕತೆ ಇಲ್ಲ.
ನೋಡಿ, ಸ್ವಲ್ಪ ಇದಾಗೋವರೆಗೂ ನಾವು ಹುರ್ಕೊಂಡ್ರೆ ಸಾಕಾಗ್ಬಿಡುತ್ತೆ. ನಾ ಇನ್ನು ಇವಾಗ ಮೈಸೂರು ಬೇಳೆ ಅರ್ಧಕ್ಕೆ ಅರ್ಧ ಕಪ್ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಮೈಸೂರು ಕಪ್ ಬೇಳೆ ಅರ್ಧ ಕಪ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಬೇಳೆ ಮೈಸೂರು ಬೇಳೆನೂ ಇತ್ತು ಮನೇಲಿ. ಮನೇಲಿ ಯಾವ್ಯಾವ ಬೇಳೆ ಕಾಳುಗಳಿತ್ತೋ ಎಲ್ಲನೂ ಹಾಕಿದ್ದೀನಿ ನಾನು. ಇವಾಗ ಎಷ್ಟು ಹಾಕಿದ್ದೀನಿ ಅಂದರೆ ಇದು ಒಂದು ಇಪ್ಪತ್ತೈದು ಐಟಮ್ವರೆಗೂ ಹಾಕಿದ್ದೀನಿ, ಇಪ್ಪತ್ತೈದು ಐಟಮ್ವರೆಗೂ ಹಾಕಿದ್ದೀನಿ. ನೋಡಿ, ಇವಾಗ ಅದನ್ನು ಕೂಡ ಚೆನ್ನಾಗಿ ನೋಡಿ ಬಣ್ಣ ಚೇಂಜ್ ಆಗಿಬಿಡ್ತು. ಇವಾಗ ತೊಗರಿಬೇಳೆ ಅರ್ಧ ಕಪ್ ಹಾಕ್ಕೊಳ್ತಾ ಇದ್ದೀನಿ. ತೊಗರಿಬೇಳೆನ ಅರ್ಧ ಕಪ್ ಹಾಕ್ಕೊಂಡು ಅದನ್ನು ಕೂಡ ನಾವು ಬಣ್ಣ ಚೇಂಜ್ ಆಗೋವರೆಗೂ ನಾವು ನಿಧಾನಕ್ಕೆ ಮೀಡಿಯಮ್ ಉರಿನಲ್ಲಿ, ಒಂದೇ ಉರಿನಲ್ಲಿ ಫಸ್ಟ್ ನಾವು ಯಾವ ಉರಿ ಇಟ್ಟಿರ್ತೀವೋ ಲಾಸ್ಟ್ವರೆಗೂ ಅದೇ ಉರಿನಲ್ಲಿ ನಾವು ಮೇಂಟೈನ್ ಮಾಡಿದಾಗ ಎಲ್ಲ ಪ್ರತಿಯೊಂದು ಒಂದು ಹದಕ್ಕೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ನೋಡಿ, ಇವಾಗ ಆಗಿದೆ. ಇದಾದಮೇಲೆ ನಾನು ಇವಾಗ ಇದಕ್ಕೆ ನಾನು ಸಿರಿಧಾನ್ಯಗಳನ್ನು ಹುರ್ಕೊಳ್ತಾ ಇದ್ದೀನಿ. ಸಿರಿಧಾನ್ಯಗಳು ನನ್ನ ಹೆಸರು ಸರಿಯಾಗಿ ಗೊತ್ತಿಲ್ಲ, ಹಾಗಾಗಿ ನೀವು ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನೋಡಿಬಿಟ್ಟು ಸಿರಿಧಾನ್ಯಗಳ ಹೆಸರನ್ನು ಹಾಕಿರ್ತೀನಿ, ನೋಡಿಕೊಂಡು ಅವಾಗ ಓದ್ಕೊಂಡು ಮಾಡ್ಕೊಳ್ಳಿ. ಸಿರಿಧಾನ್ಯ ಅಂತ ಕೇಳಿದ್ರೆ ಅಂಗಡಿನಲ್ಲಿ ಎಲ್ಲನೂ ಸಿರಿಧಾನ್ಯಗಳನ್ನು ಪ್ಯಾಕ್ ಮಾಡಿ ಕೊಟ್ಬಿಡ್ತಾರೆ. ಹಾಗಾಗಿ ನನಗೆ ಸಿರಿಧಾನ್ಯಗಳ ಹೆಸರು ಸರಿಯಾಗಿ ಗೊತ್ತಿಲ್ಲದೆ ಇರೋದ್ರಿಂದ ಸಿರಿಧಾನ್ಯಗಳ ಹೆಸರನ್ನು ಹಾಕ್ತಾಯಿಲ್ಲ. ಇವಾಗ ಒಂದಾಗಿದೆ ನೋಡಿ. ಇದು ಮಾತ್ರ ಸಜ್ಜೆ ಹಾಕ್ತಾಯಿದ್ದೀನಿ. ಸಜ್ಜೆ ಹಾಕ್ಕೊಂಡು ಇದನ್ನು ಕೂಡ ಕಡ್ ಪುರಿ ಬರೋವರೆಗೂ ಹುರ್ಕೊಳ್ಳೋಣ. ನೋಡಿ, ಪುರಿ ಬರ್ತಾಯಿದೆ ನೋಡಿ ಯಾವ ಥರ ಅಂತೇಳಿ, ಆ ಥರ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ಪುರಿ ಬರೋವರೆಗೂ ಹುರ್ಕೊಂಡಿದ್ದಾದಮೇಲೆ ಇದೊಂದು ಹೆಸರು ನನಗೆ ಗೊತ್ತು ಸಿರಿಧಾನ್ಯದಲ್ಲಿ, ನವಣೆ. ಇದನ್ನು ಮಾತ್ರ ಇದನ್ನು ಹುರ್ಕೊಳ್ತಾ ಇದ್ದೀವಿ. ಇದನ್ನು ಹುರ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಸ್ವಲ್ಪ ಬಣ್ಣ ಚೇಂಜ್ ಆಗೋ ತನಕ ನಾವು ಹುರ್ಕೋಬೇಕಾಗುತ್ತೆ. ಹುರ್ಕೊಂಡಾದ್ಮೇಲೆ ಇದನ್ನು ಸೇರ್ ಸಹ ಸೇರಿಸ್ಕೊಳ್ಳೋಣ. ನಾನು ಒಟ್ಟು ಏಳು ಕೆ ಜಿವರೆಗೂ ಮಾಡಿದ್ದೀನಿ. ಏಳು ಕೆ ಜಿ ಆಗಿತ್ತು ನಮಗೆ ಎಲ್ಲ ಪುಡಿ ಮಾಡಿಸಿ ತೂಕ ಮಾಡುವಾಗ. ಇದು ಒಂದು ಸಿರಿಧಾನ್ಯ ನೋಡಿ. ನೋಡಿ, ನಮ್ಮ ವೀಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾವು ನೀವು ಬೆಲ್ ಬಟನ್ ಒತ್ತಿ ನೋಡಿದಾಗ ನಾನು ಹಾಕೋ ಮೊದ್ ಎಲ್ಲ ವೀಡಿಯೋನು ಮೊದಲನೇ ಸಾರಿ ನಿಮಗೆ ಬಂದು ಸೇರುತ್ತೆ, ನೀವೇ ಮೊದಲನೇ ಸಾರಿ ನೋಡಬಹುದಾಗುತ್ತೆ. ಮತ್ತು ವೀಡಿಯೋ ಮೇಲೆ ಒಳ್ಳೆ ಕಮೆಂಟ್ ಮಾಡಿ. ವೀಡಿಯೋ ಚೆನ್ನಾಗಿಲ್ಲ ಅಂತಂದರೂ ನೀವು ಹೇಗಿರುತ್ತೆ ಅಂತೇಳಿ, ವೀಡಿಯೋ ಹೇಗೆ ಮಾಡ್ಬೋದು ಅಂತೇಳಿ ನಿಮಗೆ ಕಮೆಂಟ್ ಮಾಡಿ. ನಿಮ್ಗೇನಾದರೂ ಅಡುಗೆಗಳು ಬೇಕಂದರೂ ಕಮೆಂಟ್ ಮಾಡಿ ತಿಳಿಸಿ, ನಮಗೆ ಗೊತ್ತಿರೋ ಅಡುಗೆಗಳನ್ನ ತೋರಿಸ್ತೀವಿ. ನಿಮಗೇನಾದರೂ ಅಡುಗೆ ಬಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಾವು ನೋಡಿ ಕಲ್ತ್ಕೊಂಡು ಮಾಡ್ತೀವಿ. ನಮಗೆ ನೀವು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾ ಮತ್ತು ಯಾರದೇ ವಿಡಿಯೋ ನೋಡಿದ್ರು ದಯವಿಟ್ಟು ಪೂರ್ತಿ ವಿಡಿಯೋಗಳನ್ನ ನೋಡಿ ಕಮೆಂಟ್ ಮಾಡಿ. ವಿಡಿಯೋ ಮೇಲೆ ಕಮೆಂಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮಗೆ ವಿಡಿಯೋ ನೋಡಿದ್ದು ನಾವು ವಿಡಿಯೋದಲ್ಲಿ ಏನು ಹಾಕಿರ್ತೀವಿ ಅನ್ನೋದು ಪೂರ್ತಿ ಗೊತ್ತಾಗುತ್ತೆ, ಮತ್ತು ವಿಡಿಯೋನು ನಮಗೂ ಉಪಯೋಗ ಆಗುತ್ತೆ. ಮತ್ತು ನೋಡಿ, ಸಿರಿಧಾನ್ಯಗಳೆಲ್ಲ ಆಯಿತು. ಸಿರಿಧಾನ್ಯಗಳೆಲ್ಲ ಒಂದೇ ಲೈನಾಗಿ ಹುರಿದಿದ್ದೀನಿ. ಮತ್ತು ಸೆಂಟ್ರಲ್ಲಿ ಬಿಟ್ಟಿದ್ದರೆ ಬಿಟ್ಟಿರ್ಬೋದು ಅನಿಸುತ್ತೆ. ನಾನು ಒಂದ್ರ ಮೇಲೆ ಒಂದು ಲೈನಾಗಿ ಇಟ್ಟಿದ್ದೆ, ಆದರೆ ಎತ್ತಿ ಹುರಿಬೇಕಾರೆ ಕನ್ಫ್ಯೂಸ್ ಆಗಿದೆ, ಹಾಗಾಗಿ ಹುರ್ಕೊಳ್ತಿದ್ದೀನಿ. ಹುರ್ಕೊಂಡು ಎಲ್ಲ ಆದಮೇಲೆ ಸಿರಿಧಾನ್ಯಗಳಾಗಿದೆ ನೋಡಿ. ಇವಾಗ ನಾನು ಕಡಲೆ ಬೀಜನ ಅರ್ಧ ಕಪ್ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಕೂಡ ನಾವು ಅದೇ ಥರ ನಾವು ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ನಾವು ಚೆನ್ನಾಗಿ ಗರಿ ಗರಿ ಆಗೋ ತನಕ ಹುರ್ಕೋಬೇಕಾಗುತ್ತೆ. ಕಡಲೆ ಬೀಜನೂ ಹುರ್ಕೊಂಡಾಗಿದೆ. ಕಡಲೆ ಬೀಜ ಹುರ್ಕೊಂಡಾದಮೇಲೆ ನಾವು ಇವಾಗ ಇದಕ್ಕೆ ನಾವು ಇವಾಗ ಗೋಧಿ ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಅರ್ಧ ಕೆ ಜಿ ಹಾಕಿದ್ದೀನಿ. ಗೋಧಿ ಅರ್ಧ ಕೆ ಜಿ ಹಾಕ್ಕೊಂಡಿದ್ದೀನಿ. ಗೋ ಜೋಳ ಅರ್ಧ ಕೆ ಜಿ ಹಾಕ್ಕೊಂಡಿದ್ದೀನಿ. ಕೆಂಪಕ್ಕಿ ಅರ್ಧ ಕೆ ಜಿ ಹಾಕ್ಕೊಂಡಿದ್ದೀನಿ. ರಾಗಿ ಒಂದೂವರೆ ಕೆ ಜಿ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಗೋಧಿನ ಕೂಡ ನಾವು ಸ್ವಲ್ಪ ಮಣಿ ಮಣಿಯಾಗಿ ದೊಡ್ಡ ದೊಡ್ಡದಾಗಿ ಚೆನ್ನಾಗಿ ಸಿಡಿಯುತ್ತೆ, ಸಿಡಿದು ದೊಡ್ಡ ದೊಡ್ಡದಾಗುತ್ತೆ, ಅದುವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಗೋಧಿನ ಕೂಡ ಹುರ್ಕೊಂಡಾಗಿದೆ. ಗೋಧಿ ಹುರ್ಕೊಂಡಾದ್ಮೇಲೆ ನಾವು ಇವಾಗ ಸಬ್ಬಕ್ಕಿನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಸಬ್ಬಕ್ಕಿನೂ ಒಂದು ಕಪ್ ತೊಗೊಂಡಿದ್ದೆ, ಅರ್ಧ ಕಪ್ಪು ಇಂದಿರಾ ಮನೆ ಅಡುಗೆಗೆ, ಇಂದ್ರ ಅರ್ಧ ಕಪ್ಪು ಇಂದ್ರಾಣಿ ಇಂದ್ರ ಲಾಕ್ಸ್ಗೆ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾವು ಚೆನ್ನಾಗಿ ಸ್ವಲ್ಪ ದೊಡ್ಡ ದೊಡ್ಡ ಮಣಿ ಮಣಿ ಥರ ದೊಡ್ಡ ದೊಡ್ಡದಾಗೋವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಹುರ್ಕೊಂಡು ಇವಾಗ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗೋ ತನಕ ಹುರ್ಕೊಂಬರೋಣ. ನೋಡಿ, ಚೆನ್ನಾಗಿ ಹುರಿದಿದೆ. ನೋಡಿ, ಇವಾಗ ನಮಗೆ ಹುರಿದಿದೆ. ಹುರಿದಿದ್ದಾದಮೇಲೆ ನಾನು ಇವಾಗ ಬಾದಾಮಿ ಹಾಕ್ಕೊಳ್ತಾ ಇದ್ದೀನಿ. ಸಾರಿ, ಬಾದಾಮಿ ಎಲ್ಲ ವಾಲ್ನಟ್ ಹಾಕ್ಕೊಳ್ತಾ ಇದ್ದೀನಿ. ವಾಲ್ನಟ್ ಕೂಡ ಒಂದು ಕಾಲು ಕೆ ಜಿ ಅಷ್ಟಿತ್ತು ಮನೆಯಲ್ಲಿ, ಅದನ್ನು ಕೂಡ ಸೇರಿಸಿ ಹಾಕ್ಕೊಂಡಿದ್ದೀನಿ. ಚ ಸ್ಟ್ರೆಂತ್ ಇರುತ್ತೆ ಮತ್ತು ಒಳ್ಳೆ ಆರೋಗ್ಯಕರವಾಗಿರುತ್ತೆ ಅಂತೇಳಿ. ಇದನ್ನು ನೋಡಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ತಿನ್ಬೋದಾಗ ಕುಡಿಬೋದಾಗುತ್ತೆ. ಇದನ್ನು ನಾವು ಬೆಳಗ್ಗೆನೇ ಕುಡಿದಾಗ ಹೊಟ್ಟೆ ಹಸಿವು ಆಗೋದಿಲ್ಲ, ಮಕ್ಕಳಿಗೆ ಆರೋಗ್ಯಕರವಾಗಿರುತ್ತೆ. ನೋಡಿ, ಇವಾಗ ಬಾದಾಮಿ ಹಾಕ್ಕೊಂಡಿದ್ದೀನಿ. ಕಾಲು ಕೆ ಜಿ ಬಾದಾಮಿನ ಅರ್ಧ ಇದಕ್ಕೆ ಹಾಕ್ಕೊಂಡಿದ್ದೀನಿ, ಅರ್ಧ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಅರ್ಧ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಇವಾಗ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಯಾವ ಥರ ಫ್ರೈ ಆಗಿದೆ ಅಂತೇಳಿ ನೋಡಿ. ಬಾದಾಮಿ ಫ್ರೈ ಆದಮೇಲೆ ನಾವು ಇವಾಗ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಗೋಡಂಬಿನ ಕೂಡ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬಾದಾಮಿ ಗೋಡಂಬಿ ಸ್ವಲ್ಪ ಬೇಗ ಫ್ರೈ ಆಗಿಬಿಡುತ್ತೆ, ಹಾಗಾಗಿ ನಾನು ಇದನ್ನು ಹಾಕಿ ಹುರ್ಕೊಂಡಿದ್ದೀನಿ. ಹುರ್ಕೊಂಡಿದ್ದಾದಮೇಲೆ ನಾವು ಇವಾಗ ನೋಡಿ ರಾಜ್ಮಾ ಹಾಕ್ಕೊಂಡಿದ್ದೀನಿ. ರಾಜ್ಮಾ ಒಂದು ಅರ್ಧ ಕಪ್ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ರಾಜ್ಮಾ ಒಂದು ಅರ್ಧ ಕಪ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಫ್ರೈ ಆಗೋ ತನಕ ನಾವು ಹುರ್ಕೋಬೇಕಾಗುತ್ತೆ. ಇದಕ್ಕೆ ನಾವು ಮೀಡಿಯಮ್ ಫ್ಲೇಮ್ ಮತ್ತು ಹೈ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ನೋಡಿ ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೆ. ಇದೆಲ್ಲ ಕೆಂಪಗಾಗಿದೆ, ಕಲರು ಚೇಂಜ್ ಆಗಿದೆ. ಹುರ್ಕೊಂಡಿದ್ದಾದಮೇಲೆ ನೋಡಿ ನಾನಿವಾಗ ಇದಕ್ಕೆ ನಾನಿವಾಗ ಇದು ಏನಾಗ್ತಿದ್ದೀನೋ ಗೊತ್ತಾಗ್ತಿಲ್ಲ. ಇದಕ್ಕೆ ಮತ್ತೆ ಗೋಧಿನೇ ಹಾಕಿದ್ದೀನಿ, ಗೋಧಿನೇ ಹಾಕಿ ಹುರಿದಿದ್ದೀನಿ. ಎರಡು ಚಾನಲ್ಗೆ ಮಾಡ್ತಿರ್ಬೇಕಾದ್ರೆ ಕನ್ಫ್ಯೂಸ್ ಆಗಿ ಇದಕ್ಕೆ ಅದಕ್ಕೆ ಮಿಕ್ಸ್ ಆಗಿ ಬಂದಿದೆ ಮಿಕ್ಸ್ ಆಗಿ ಬಂದಿದೆ ನೋಡೋಣ ಇವಾಗ. ನೋಡಿ, ನಾನು ಇವಾಗ ಇದಕ್ಕೆ ನಾನು ಬಾರ್ಲಿ ಹಾಕಿದ್ದೀನಿ. ಬಾರ್ಲಿ ಬಂದ್ಬಿಟ್ಟು ಆರೋಗ್ಯಕರವಾಗಿರುತ್ತೆ ಮತ್ತು ಮೈಯಲ್ಲಿ ಶಕ್ತಿ ನೀರು ನೀರು ಮ ನಿಶಕ್ತಿ ಆದಾಗ ನಾವು ಬಾರ್ಲಿ ಗಂಜಿ ಕುಡಿದಾಗ ನಮಗೆ ಶಕ್ತಿ ಬರುತ್ತೆ, ಮತ್ತು ಉರಿ ಊತ ಎಲ್ಲ ಕಡಿಮೆ ಆಗುತ್ತೆ. ಮತ್ತು ಹುಚ್ಚೆಳ್ಳು ಹಾಕಿದ್ದೀನಿ. ಹುಚ್ಚೆಳ್ಳು ಕೂಡ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು ಅನಿಸುತ್ತೆ. ಏನೇನಕ್ಕೆ ಏನೇನು ಒಳ್ಳೆಯದಂತ ಗೊತ್ತಿಲ್ಲ, ಎಲ್ಲ ಒಟ್ಟಲ್ಲಿ ಆರೋಗ್ಯಕರವಾದ ವಸ್ತುಗಳನ್ನೇ ಹಾಕಿದ್ದೀನಿ. ಹುಚ್ಚೆಳ್ಳನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಕಪ್ಪು ಎಳ್ಳು ಹಾಕ್ಕೊಂಡಿದ್ದೀನಿ. ಎಳ್ಳನ್ನು ಅರ್ಧ ಕಪ್ ಹಾಕ್ಕೊಂಡು ಚೆನ್ನಾಗಿ ಸಿಡಿಯೋ ತನಕ ಹುರ್ಕೊಂಡಿದ್ದೀನಿ, ಸೀದೋಗದೆ ಇರೋ ಹಾಗೆ. ಹುರ್ಕೊಂಡಿದ್ದಾದಮೇಲೆ ಎಳ್ಳು ಹಾಕಿದ್ದಾದಮೇಲೆ ನಾವಿವಾಗ ಗಸಗಸೆ ಒಂದು ಕಪ್ ಹಾಕಿದ್ದೀನಿ. ಗಸಗಸೆನ ಕೂಡ ಒಂದು ಕಪ್ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಗಸಗಸೆನ ಕೂಡ ಹುರ್ಕೊಳ್ಳೋಣ. ಗಸಗಸೆನ ಕೂಡ ಹುರ್ಕೊಂಡು ನಾವಿವಾಗ ಗಸಗಸೆ ಕೂಡ ಸ್ವಲ್ಪ ಸಿಡಿಯೋ ತನಕ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಗಸಗಸೆ, ಎಳ್ಳು ಮತ್ತು ನಮಗೆ ಸಬ್ಬಕ್ಕಿ ಹುರಿಬೇಕಾದ್ರೆ ನಾವು ಸ್ವಲ್ಪ ಗೋಡಂಬಿ ಹುರಿಬೇಕಾದ್ರೆ ನಾವು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ. ಇನ್ನೆಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ಇದಾದಮೇಲೆ ನೋಡಿ, ಸ್ವಲ್ಪ ನಮಗೆ ಆರೋಗ್ಯಕರವಾಗಿರಲಿ, ನಮಗೆ ಘಾಟು ಸ್ವಲ್ಪ ಕೋಲ್ಡು ಅದೆಲ್ಲ ಇಲ್ಲದೆ ಇರಲಿ ಅಂತೇಳಿ ನಾನು ಒಂದು ಒಂದು ಸ್ಪೂನಷ್ಟು ನಾನು ಮೆಂತ್ಯ ಹಾಕಿದ್ದೀನಿ, ಒಂದು ಎರಡು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ, ಎರಡು ಸ್ಪೂನಷ್ಟು ಮೆಣಸು ಹಾಕಿದ್ದೀನಿ, ಒಂದು ಇಪ್ಪತ್ತು ಏಲಕ್ಕಿನ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಏಲಕ್ಕಿ ಘಮ ಚೆನ್ನಾಗಿರುತ್ತೆ ಅಂತೇಳಿ ಹಾಕಿದ್ದೀನಿ. ಏಲಕ್ಕಿ ಕೂಡ ಆರೋಗ್ಯಕರವಾದ್ದೇ. ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಂಡ್ಬಿಡ್ತಾ ಇದ್ದೀನಿ. ಸೇರಿಸ್ಕೊಳ್ಳೋಣ. ಇವಾಗ ಏಲಕ್ಕಿ ಕೂಡ ಎಲ್ಲ ಜೀರಿಗೆ, ಮೆಣಸು, ಮೆಂತ್ಯ, ಏಲಕ್ಕಿನ ಸೇರಿಸ್ಕೊಂಡಾಗಿದೆ. ಸೇರಿಸ್ಕೊಂಡಿದ್ದಾದಮೇಲೆ ಇವಾಗ ಚೆನ್ನಾಗಿ ಹುರಿದಾಗಿದೆ. ಹುರಿದಿದ್ದಾದಮೇಲೆ ನಾನು ಇವಾಗ ಹಸಿರು ಕಡಲೆಕಾಳಿತ್ತು ಮನೆಯಲ್ಲಿ, ಹಾಗಾಗಿ ಹಸಿರು ಕಡಲೆಕಾಳು ಕೂಡ ಒಂದು ಕಪ್ಪನ್ನ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಕೂಡ ಕಡಲೆಕಾಳನ್ನು ನಾವು ಯಾವ ಥರ ಹುರಿತೀವೋ ಅದೇ ಥರ ಹುರ್ಕೋಬೇಕಾಗುತ್ತೆ. ಸೇಮ್ ಕಡಲೆಕಾಳು ಥರನೇ ಇರುತ್ತೆ. ನಮಗೆ ಹಸಿರು ಕಡಲೆಕಾಳು ನಾವು ನೆನೆಸಿ ಮಾಡ್ಬೇಕಾದ್ರೆ ಹಸಿ ಕಾಳು ಹೆಂಗಿರುತ್ತೆ ಅದೇ ಥರ ಟೇಸ್ಟ್ ಇರುತ್ತೆ. ನೋಡಿ, ಇವಾಗ ನಾನು ಕೆಂಪಕ್ಕಿನ ಹಾಕ್ಕೊಂಡಿದ್ದೀನಿ. ಕೆಂಪಕ್ಕಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಇದೊಂದು ಅರ್ಧ ಕೆ ಜಿ ಹಾಕಿದ್ದೆ. ಅದರೊಳಗೆ ಮತ್ತೆ ಗೋಡಂಬಿ ಇತ್ತು, ಗೋಡಂಬಿ ಮಿಕ್ಕಿರೋ ಗೋಡಂಬಿನ ಕೂಡ ಅಕ್ಕಿ ಒಳಗಡೆ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಂಡಾಗಿದೆ. ಅಕ್ಕಿನೂ ಗೋಡಂಬಿನ ಹುರ್ಕೊಂಡಾಗಿದೆ. ಅಕ್ಕಿ ಗೋಡಂಬಿ ಎರಡು ಹುರ್ಕೊಂಡಾಗಿ ಆದಮೇಲೆ ನಾನಿವಾಗ ರಾಗಿ ಹುರ್ಕೊಳ್ತಾ ಇದ್ದೀನಿ. ರಾಗಿನ ಕೂಡ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ನಾವು ಹುರ್ಕೋಬೇಕಾಗುತ್ತೆ. ರಾಗಿ ಬೇಗನೆ ಫ್ರೈ ಆಗಿಬಿಡುತ್ತೆ, ಸೀದೋಗ್ಬಿಡುತ್ತೆ. ಮತ್ತು ನೋಡ್ಕೊಂಡು ಹಾಕ್ಕೊಳ್ಳಿ. ಇನ್ನೂ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಹುರ್ಕೊಂಡ್ರು ನಮಗೆ ಚೆನ್ನಾಗಿ ಇದು ಕೂಡ ಪೊರಿ ಬಂದ್ಬಿಡುತ್ತೆ. ಇದನ್ನು ನಾವು ತೊಳೆದು ಒಣಗಾಕಿ ಮಾಡಿದಾಗ ಕಡಲೆ ಪೊರಿ ಥರ ಚೆನ್ನಾಗಿ ಬಂದ್ಬಿಡುತ್ತೆ, ಜೋಳದ ಪೊರಿ ಥರ. ಇದು ನಾವು ಹಾಗೆ ಹುರಿದ್ಬಿಟ್ಟು ಹಾಕಿ ಕ್ಲೀನ್ ಮಾಡಿಬಿಟ್ಟು ಹಾಕಿರೋದ್ರಿಂದ ನಮ್ಗೆ ಅಷ್ಟೊಂದು ಪುರಿ ಬರೋದಿಲ್ಲ, ಸಣ್ಣಗೆ ಬೆಳ್ಳಗೆ ಕಾಣಿಸುತ್ತೆ. ನೋಡಿ, ರಾಗಿ ಮಾಲ್ಟ್ ರೆಡಿಯಾಗಿದೆ. ನಾನು ಮಿಷಿನ್ಗೆ ಹಾಕಿಸ್ಕೊಂಬಂದಿದ್ದೀನಿ. ಮಿಷಿನ್ಗೆ ಹಾಕಿಸ್ಕೊಂಬಂದಮೇಲೆ ನೋಡಿ, ಒಂದು ಸ್ಪೂನಷ್ಟು ರಾಗಿ ಮಾಲ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನೀರು ಹಾಕ್ಕೊಂಡು ನಾನು ಬೆರೆಸ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಕಲಿಸ್ಕೊಂಡು ನಾವು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ರಾಗಿ ಮಾಲ್ಟು ಚೆನ್ನಾಗಿ ಬೆಂದ ಮೇಲೆ ನಾವು ಹಾಲು ಹಾಕ್ಕೋಬೇಕಾಗುತ್ತೆ. ಹಾಲು ಅಥವಾ ನೀವು ಚೆನ್ನಾಗಿ ತಣ್ಣಗೆ ಮಾಡಿಕೊಂಡು ಹಾ ಉಪ್ಪು, ಮೊಸರು ಮತ್ತು ಉಪ್ಪು ಮಾಡಿಕೊಂಡು ಕುಡಿಬೋದು. ಹಾಲು ಹಾಕೋರ್ಗೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ನಮಗಿದು ಬೆಳಗ್ಗೆ ಹಾರ್ಲಿಕ್ಸು, ಬೋರ್ಮಿಟ ಅದೆಲ್ಲ ಕುಡಿಯೋದಕ್ಕೆ ಬದಲು ಇದನ್ನು ಒಂದು ಗ್ಲಾಸ್ ಕುಡ್ದೋದಾಗ ಕುಡಿದಾಗ ನಮಗೆ ಹೊಟ್ಟೆ ತಂಪಾಗೂ ಇರುತ್ತೆ, ಚೆನ್ನಾಗಿರುತ್ತೆ ಮತ್ತು ಸ್ಟ್ರೆಂತು ಇರುತ್ತೆ. ನೋಡಿ, ಇವಾಗ ನಾನು ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ಹಾಲು ಹಾಕ್ತಾಯಿದ್ದೀನಿ. ನಾನು ಒಂದು ಕಪ್ಪಿನಷ್ಟು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋ ತನಕ ಮಾಡ್ಕೊಳ್ಳೋಣ. ಸಕ್ಕರೆ ಎರಡು ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಬೇಕಾಗಿದ್ದರೆ ಸಕ್ಕರೆ ಹಾಕ್ಬೋದು, ಬೆಲ್ಲ ಬೇಕಾಗಿದ್ದರೆ ಬೆಲ್ಲ ಹಾಕ್ಬೋದು, ಅಥವಾ ನಾವು ಮೊಸರು ಉಪ್ಪನ್ನು ಹಾಕ್ಕೊಂಡು ಕುಡಿಬೋದಾಗುತ್ತೆ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಉಕ್ಕೋ ತನಕ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಕುದಿಬೇಕು, ಜೀರ್ಣಶಕ್ತಿ ಆಗಬೇಕಂತ ಹೇಳಿದ್ರೆ ನಾವು ಹುರಿದಿರ್ತೀವಿ, ಹಾಗಾಗಿ ಘಮ ಚೆನ್ನಾಗಿ ಬರುತ್ತೆ. ಘಮ ಚೆನ್ನಾಗಿ ಬರೋ ತನಕ ನಾವು ಫ್ರೈ ಮಾಡ್ಕೊಳ್ಳೋಣ. ರಾಗಿ ಮಾಲ್ಟ್ ಕೂಡ ರೆಡಿಯಾಗಿದೆ. ನೋಡಿ, ರೆಡಿಯಾಗಿರೋದನ್ನು ನಾನೊಂದು ಬಟ್ಲಿಗೆ ಆರೋದಕ್ಕೆ ಉಯ್ತಾ ಇದ್ದೀನಿ. ಬಟ್ಲಲ್ಲಿ ಆರಿದ ಮೇಲೆ ನಾನು ಗ್ಲಾಸ್ಗೆ ಉಯ್ಕೊಂಡಿದ್ದೀನಿ. ಗ್ಲಾಸ್ಗೆ ಉಯ್ಕೊಂಡು ನೋಡಿ ಸರ್ವ್ ಮಾಡಿದ್ದೀನಿ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ.